ಯಾವುದಾದ್ರೂ ಡ್ರೆಸ್ಗಳಾಗಿರ್ಬೋದು, ಸ್ಯಾರಿಗಳಾಗಿರ್ಬೋದು, ಅದನ್ನು ಉಪಯೋಗಿಸದೇ ಇದ್ದರೆ ಒಂದು ಆಶ್ರಮಕ್ಕಾದ್ರು ಕೊಟ್ಟರೆ ಅವರು ಕೂಡ ನಮ್ಮನ್ನು ನೆನೆಸ್ಕೋತಾರೆ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಮೊದಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನಪ್ಪ ಇಷ್ಟೊಂದು ಲೇಟಾಗಿ ವಿಶಸ್ನ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೋದು. ನಾನು ನ್ಯೂ ಇಯರಲ್ಲಾಗಿರಲಿ ಮತ್ತು ಹಬ್ಬದಲ್ಲಾಗಿರ್ಬೋದು ಯಾವುದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ವಿಶಸ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ವರ್ಷ ನಿಮ್ಮ ಲೈಫಲ್ಲಿ ತುಂಬಾ ಚೇಂಜಸ್ ತಂದುಕೊಡ್ಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ದೇವರ ಹತ್ರ ಕೇಳ್ಕೊತೀನಿ. ಇವತ್ತಿನ ಡೇ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ನನ್ನ ಹೆಸರು ಕಾವ್ಯ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮದು ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡೋಣ. ಈ ವಿಡಿಯೋ ನಾನು ಹಬ್ಬಕ್ಕಿಂತ ಮುಂಚೆ ರೆಕಾರ್ಡ್ ಮಾಡಿ ಇಟ್ಟಿದ್ದಿದ್ದು, ಬಟ್ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೆಂತ್ಯ ಸೊಪ್ಪನ್ನ ಹಾಕಿದ್ದೆ ಒಂದು ಫೋರ್ ಡೇಸ್ ಮುಂಚೆ, ಎಷ್ಟು ಚೆನ್ನಾಗಿ ಪಾಡ್ ತುಂಬ ಬಂದಿತ್ತು ಅಂತ ಹೇಳ್ಬಿಟ್ಟು. ಇದೇ ಥರ ನಾನು ಕೊತ್ತಂಬರಿ ಸೊಪ್ಪಾಗಿರ್ಬೋದು ಮತ್ತು ಪುದೀನ ಈ ಥರ ಎಲ್ಲ ಮನೆಯಲ್ಲೇ ಪಾಟಲ್ಲಿ ಹಾಕಿರ್ತೀನಿ. ಹಾಗಾಗಿ ನಾನು ವೀಡಿಯೋ ಮಾಡುವಾಗ ಇದು ಫುಲ್ ಬಂದಿತ್ತು ಅಂತ ಹೇಳಿ ಅದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಹಬ್ಬ ಹಿಂದಿನ ದಿನ ಈ ವಿಡಿಯೋ ಎಲ್ಲ ಮಾಡಿದ್ದೆ ಅಲ್ವಾ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇನ್ನೂ ಬ್ಯಾಲೆನ್ಸ್ ಇತ್ತು, ಅದನ್ನೆಲ್ಲ ಮಾಡ್ಕೋತಾ ಇದ್ದೆ ಮನೆಯಲ್ಲಿ. ಮತ್ತು ನೀವೆಲ್ಲರೂ ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅಂದ್ಕೊಂಡಿದ್ದೆ ಹಬ್ಬದಲ್ಲಿ ವೀಡಿಯೋ ಮಾಡಬೇಕು ಅಂತ, ಬಟ್ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ.
ಬಟ್ ಈ ವಿಡಿಯೋ ಎಲ್ಲ ತೊಗೊಂಡು ಇಟ್ಟಿದ್ದೆ ಅಲ್ವಾ, ಹಾಗಾಗಿ ಅದನ್ನು ವೇಸ್ಟ್ ಮಾಡೋದು ಬೇಡ, ನನಗೂ ಕೂಡ ಮೆಮೊರಿ ಇರುತ್ತೆ ಈ ವಿಡಿಯೋ ಎಲ್ಲ ಅಂತ ಹೇಳಿ ನಾನು ಈಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬಿಸಿನೀರನ್ನ ಕುಡಿದ ನಂತರ ಯಾವುದೇ ಥರ ಕಾಫಿ ಆಗಿರಲಿ ಟೀ ಆಗಿರಲಿ ತೊಗೊಳೋದಿಲ್ಲ. ಈ ಥರ ಮನೇಲೇ ಏನಾದರೂ ಒಂದು ಜ್ಯೂಸನ್ನ ಮಾಡ್ತಾ ಇರ್ತೀನಿ. ನಾನು ಬೆಟ್ಟದ ನೆಲ್ಲಿಕಾಯಿ ಇತ್ತು ಅಂತ ಹೇಳಿ ಅದರದ್ದು ಜ್ಯೂಸನ್ನ ಮಾಡ್ತಾ ಇದ್ದೀನಿ. ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇದೆ, ಇದರಲ್ಲಿ ತುಂಬ ಔಷಧಿ ಗುಣ ಇದೆ. ಮತ್ತು ಆಯುರ್ವೇದಿಕದಲ್ಲೂ ಕೂಡ ಇದನ್ನು ಔಷಧಿಯಾಗಿ ಬಳಸುತ್ತಾರೆ. ಇದನ್ನು ತುರಿದು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಶುಂಠಿ ಇಷ್ಟಪಡೋರು ಶುಂಠಿ ಕೂಡ ಹಾಕೋಬೋದು, ತುಂಬಾ ಜೀರ್ಣಶಕ್ತಿ ಕೂಡ ಇರುತ್ತೆ ಶುಂಠಿಲಿ. ಇದನ್ನು ಹಾಕಿ ನಾನು ಜ್ಯೂಸನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ವಾರದಲ್ಲಿ ಮೂರರಿಂದ ನಾಲ್ಕು ಸತಿ ಕುಡಿತಾ ಬಂದರೆ ನಮ್ಮ ದೇಹದಲ್ಲಿ ತುಂಬಾ ಚೇಂಜಸ್ ಆಗುತ್ತೆ ಮತ್ತು ನಮ್ಮ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಬೇಕು ಅಂತ ಅಂದರೆ ಉಪ್ಪನ್ನ ಕೂಡ ಸೇರಿಸ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ಥರ ಉಪ್ಪನ್ನು ಅದಕ್ಕೆ ಸೇರಿಸಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಹಾಗೆ ನನ್ನ ಕೆಲಸ ಎಲ್ಲ ಮುಗಿಸಿದ ನಂತರ ದೇವರಿಗೆ ಪೂಜೆ ಕೂಡ ಮಾಡಿದ್ದಾಗಿದೆ. ಪೂಜೆ ಎಲ್ಲ ಮುಗಿಸಿದ ನಂತರ ನಾನು ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಸಿಯಾಗಿದೆ, ತುಂಬ ಸಿಂಪಲಾಗಿದೆ, ಬೇಗನೆ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ನಾನು ಬೀನ್ಸ್ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೈಟೇ ನಾನು ಹೆಸ್ರು ಕಾಳನ್ನ ನೆನೆಸಿ ಇಟ್ಟಿದ್ದೆ. ನೆನೆಸಿಟ್ಟಿರೋ ಅಂಥ ಹೆಸ್ರು ಕಾಳಿಗೆ ಬೀನ್ಸ್ನ ಸೇರಿಸಿ ತೊಳೆದು ಸ್ವಲ್ಪ ಉಪ್ಪಾಕಿ ಒಂದು ವಿಷಲ್ ಕೂಗಿಸ್ಕೊಬಿಟ್ಟು ಅದನ್ನು ಸೈಡಲ್ಲಿ ಇಡಿ. ಅದು ತಣ್ಣಗಾಗೋ ತನಕ ಒಂದು ಪ್ಯಾನಲ್ಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಎಣ್ಣೆ, ಒಂದು ಸಣ್ಣಗೆ ಹಚ್ಕೊಂಡಿರೋಂಥ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಆಲ್ರೆಡಿ ನಾವು ಕಾಳಲ್ಲಿ ಉಪ್ಪು ಹಾಕಿರೋದ್ರಿಂದ ಇದು ಆನಿಯನ್ಗೆಲ್ಲ ಮಿಕ್ಸ್ ಆಗೋದಕ್ಕೆ ಅಂತೇಳಿ ಸ್ವಲ್ಪನೇ ಉಪ್ಪು ಹಾಕಿ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ನಾವು ಏನು ಕೂಗಿಸಿ ಇಟ್ಕೊಂಡಿದ್ದೀವಿ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿದ್ರೆ ನಮಗೆ ಬೇಕಂದರೆ ಸ್ವಲ್ಪ ಕಾಯಿ ತುರಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಮೆಥಡಲ್ಲಿ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ಅಷ್ಟೆಲ್ಲ ಮಾಡಿ ನಾನು ನನ್ನ ಮಗುಗೆಲ್ಲ ಊಟ ಎಲ್ಲ ಮಾಡಿಸೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಅಷ್ಟರಲ್ಲಿ ನಾನು ಸ್ವಲ್ಪ ಆನ್ಲೈನಿಂದ ನಂದು ಸಿಸ್ಟರ್ ಪಾಪುಗೆ ಅಂತ ಹೇಳಿ ಒಂದಷ್ಟು ಪ್ರಾಡಕ್ಟ್ನ ಬುಕ್ ಮಾಡಿದ್ವಿ. ಅದೆಲ್ಲ ಬಂದಿತ್ತು. ಏನು ಅಂತ ನೋಡೋಣ ಬನ್ನಿ. ನೀವೆಲ್ಲರೂ ನೋಡಿರ್ಬೋದು, ನನ್ನ ಮಗಳಿಗೆ ನಾನು ಯಾವ ಪ್ರಾಡಕ್ಟ್ ಉಪಯೋಗಿಸ್ತಾ ಇದ್ದೀನಿ ಅನ್ನೋದನ್ನೆಲ್ಲ ನಾನು ಆಸ್ಟ್ರೇಲಿಯಾದಲ್ಲಿದ್ದಾಗಲೇ ನಿಮ್ಮ ಜೊತೆ ತುಂಬ ವೀಡಿಯೋಸಲ್ಲಿ ಶೇರ್ ಮಾಡಿದ್ದೀನಿ. ನಾನು ಫಸ್ಟೆಲ್ಲ ಅವಿನೋ ಅನ್ನೋ ಕ್ರೀಮ್ ಉಪಯೋಗಿಸ್ತಿದ್ದೆ. ಅದಾದಮೇಲೆ ಸ್ವಲ್ಪ ಯಾಕೋ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು ಅಂತ ಹೇಳಿ ಸೆಟಾಫಿಲ್ನ ಉಪಯೋಗ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರದ್ದು ಕೂಡ ವೀಡಿಯೋ ಮಾಡಿದ್ದೆ. ನಾನು ಈಗಲೂ ಕೂಡ ಅದನ್ನೇ ಉಪಯೋಗಿಸ್ತಾ ಇರೋದು ನನ್ನ ಮಗಳಿಗೆ. ಬಟ್ ಇದು ನಮ್ಮ ಸಿಸ್ಟರ್ದು ಪಾಪುಗೆ ನಾವು ಆಲ್ರೆಡಿ ಸೆಟಾಫಿಲ್ ಉಪಯೋಗಿಸಿದ್ದೀವಲ್ವ, ಸಬಾಮೇಡ ಉಪಯೋಗಿಸೋಣ ಹೇಗಿರುತ್ತೆ ನೋಡೋಣ ಅಂತ ಅನಿಸ್ಬಿಟ್ಟು ಈ ಸಲ ಅದನ್ನು ತರಿಸಿದ್ದೀವಿ. ಅದು ತುಂಬ ಚೆನ್ನಾಗಿದೆ ಅಂತ ನಾವು ಕೇಳಿದ್ದೀವಿ, ಮತ್ತು ಬೇರೆಯವ್ರು ಹೇಳಿರೋದನ್ನು ಕೇಳಿದ್ದೀನಿ, ಬಟ್ ಉಪಯೋಗಿಸಿರ್ಲಿಲ್ಲ. ಅದನ್ನು ಕೂಡ ಉಪಯೋಗಿಸೋಣ ಅಂತ ಹೇಳ್ಬಿಟ್ಟು ಈ ಸಲ ತರಿಸಿದ್ದೀನಿ. ನನ್ನ ಸಿಸ್ಟರ್ ಪಾಪುಗೆ ಈಗ ಇದನ್ನೆಲ್ಲ ಆರ್ಡರ್ ಮಾಡಿದ್ದಿದ್ದು. ಕ್ರೀಮ್ ಹೇಗಿದೆ ಮತ್ತು ಸೋಪ್ ಹೇಗಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ಮುಂಬರೋಂಥ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಕ್ಕಳಿದ್ರೆ ನೀವು ಯಾವ ಪ್ರಾಡಕ್ಟ್ನ ಉಪಯೋಗಿಸ್ತಿದ್ದೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇನ್ನು ಫೈನಲ್ ಆಗಿ ಎಲ್ಲ ಕೆಲಸನೂ ಮುಗ್ದಾಗಿತ್ತು. ಲಾಸ್ಟಲ್ಲಿ ಸ್ವಲ್ಪ ಆಶ್ರಮಕ್ಕೆ ಬಟ್ಟೆಗಳನ್ನೆಲ್ಲ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ನಾವು ಯಾವುದು ಉಪಯೋಗಿಸೋದಿಲ್ಲ, ಸ್ವಲ್ಪ ಹಳೇದಾಗಿರುತ್ತೆ, ಈ ಹಾಕ್ಕೊಂಡು ಇಟ್ಟಿರ್ತೀವಲ್ವ ಅಂಥ ಬಟ್ಟೆಗಳನ್ನೆಲ್ಲ ಒಂದು ಆಶ್ರಮಕ್ಕೆ ಕೊಡೋಣ ಅಂತ ಹೇಳಿ ತೆಗೆದಿಟ್ಟಿದ್ದೆ.
ಹಾಗೆ ಹಾಗೆ ನೀವು ಕೂಡ ಯಾವುದಾದ್ರೂ ಡ್ರೆಸ್ಗಳಾಗಿರ್ಬೋದು, ಸ್ಯಾರಿಗಳಾಗಿರ್ಬೋದು ಅದನ್ನು ಉಪಯೋಗಿಸದೇ ಇದ್ದರೆ ಒಂದು ಆಶ್ರಮಕ್ಕಾದ್ರು ಕೊಟ್ಟರೆ ಅವರು ಕೂಡ ನಮ್ಮನ್ನು ನೆನೆಸ್ಕೋತಾರೆ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಯಾವ ಆಶ್ರಮ ಏನು ಅನ್ನೋದನ್ನು ನಾನು ಹೋದಾಗ ಖಂಡಿತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ನೋಡಿ, ಈ ಥರ ಒಂದಷ್ಟು ಡ್ರೆಸ್ಗಳೆಲ್ಲನೂ ನಾವು ಯಾವುದು ಯೂಸ್ ಮಾಡಲ್ಲ, ಒಂದು ಸ್ವಲ್ಪ ಟೈಟ್ ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಹಾಕೊಳ್ಳದೇ ಇರೋಂಥ ಡ್ರೆಸ್ನ ಒಬ್ರಿಗೆ ಕೊಟ್ಟರೆ ಸೆಕೆಂಡ್ ಯೂಸ್ ಆದರೂ ಮಾಡ್ತಾರೆ. ನಾನು ಒಂದು ಸಲ ಆಶ್ರಮದಲ್ಲಿ ಕೇಳಿದಾಗ ಈ ಥರ ಡ್ರೆಸ್ಗಳು ಅಥವಾ ಸೀರೆ ಏನಾದರೂ ತಂದ್ಕೊಡ್ಬೋದಾ ಅಂದ, ಖಂಡಿತ ತಂದ್ಕೊಡಿ, ಯೂಸ್ಫುಲ್ ಆಗುತ್ತೆ, ಯಾರಾದರೂ ಹಾಕೊಳ್ಳೋರು ಹಾಕೋತಾರೆ ಅಂತ ಹೇಳ್ಬಿಟ್ಟು ಹೇಳಿದರು. ಸೊ ಹಾಗಾಗಿ ನಾನು ಅವಾಗಿಂದ ಆಶ್ರಮಕ್ಕೆ ಎಲ್ಲ ಬಟ್ಟೆಗಳನ್ನ ತೊಗೊಂಡೋಗಿ ಕೊಡ್ತಾ ಇರ್ತೀನಿ. ಹಾಗೆ ನಾವು ಸಂಜೆ ಬಂದಿದ್ದು ಓಲ್ಡ್ ಹೌಸ್ ಪಿಜ್ಜಾ ಸೆಂಟರ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಪಿಜ್ಜಾ. ನನ್ನ ಮಗಳಿಗಂತೂ ಫೇವ್ರೇಟು, ನಮ್ಮ ಮಗಳಿಗೆ ಅಷ್ಟೇ ಅಲ್ಲ ನಮಗೂ ಕೂಡ ಫೇವ್ರೇಟ್. ಪಿಜ್ಜಾ ಅಂತ ತಿಂದರೆ ನನಗೆ ಇಲ್ಲಿ ತುಂಬಾ ಲೈಕ್ ಆಗುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಆಲ್ಮೋಸ್ಟು ನಾವು ಯಾವಾಗ ಬಂದರೂ ಇಲ್ಲೇ ಒಂದು ಆಲ್ಮೋಸ್ಟ್ ಟೂ ಇಯರ್ಸಿಂದ ನಾನು ಇಲ್ಲೇ ಪಿಜ್ಜಾ ತೊಗೊಳ್ಳೋದು, ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ನೀವು ಯಾರಾದರೂ ಮೈಸೂರಲ್ಲಿದ್ದರೆ ಒಂದ್ಸಲ ಟ್ರೈ ಮಾಡಿ. ಹಾಗೆ ಬೇರೆ ಊರಿಂದ ಯಾರಾದರೂ ಬಂದಿದ್ದರೂ ಕೂಡ ಮೈಸೂರಲ್ಲಿ ಈ ಪಿಜ್ಜಾ ಸೆಂಟರ್ಗೆ ಬಂದು ಒಂದು ಸಲ ಟ್ರೈ ಮಾಡಿ, ಓಲ್ಡ್ ಹೌಸ್ ಪಿಜ್ಜಾ ಅಂತ ಹೇಳಿ ಗೂಗಲ್ ಮಾಡಿದ್ರೆ ನಿಮಗೂ ಕೂಡ ಅಡ್ರೆಸ್ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.